ಮುದ್ದು ರಾಮನ ಚೆಲವು ಏಳನೆಯ ಅವತಾರ. ಇದೇ ಹಿಗ್ಗು ಮೊಗ್ಗಿನಲ್ಲಿ ಈ ಎರಡನೆಯ ಪ್ರಕರಣದ ಈ ಎರಡನೆಯ ಪ್ರಕರಣದಲ್ಲಿ ಉಳಿದ ಕೆಲವು ಚೌಪದಿಗಳ ವಾಚನ. ನೋಡಿ ಚಂದ್ರೋದಯವ ಮೆಚ್ಚು ಇರುಳಿನ ಚೆಲುವ, ಕಂಡು ಮಲ್ಲಿಗೆ ಮೊಗ್ಗ ಹೊಗಳುತ್ತಿರೆ ಸೊಬಗ, ಕೇಳಿ ಮೋಹನ ರಾಗ ಅನುಭವಿಸು ಮಾಧುರ್ಯ, ಆಡುತ್ತಿರು ಶುಭ ನುಡಿಯ ಮುದ್ದು ರಮ. ಊರ ಬದಿ ನದಿ ಹರಿದು ಜನಮನದಿ ಸಂಭ್ರಮವೋ, ಕಾಡುಗುಡ್ಡುಗಳಿದ್ದು ನಯನ ಸಂತಸವೋ, ಮಲೆಯ ಮೇಲಣ ಗುಡಿಯ ನೋಟ ಅತಿ ಮೋಹಕವೋ, ಅಪ್ರತಿಮವೋ ಪ್ರಕೃತಿ ಮುದ್ದು ರಾಮ, ಅಪ್ರತಿಮವೋ ಪ್ರಕೃತಿ ಮುದ್ದು ರಾಮ. ಮೂಡಲಿನ ಹೊಸ್ತಿಲಲಿ ಭಾಸ್ಕರನ ಆಗಮನ, ಕೆಂಪು ಓ ಕುಳಿಯರಚಿಯಂತ ಸ್ವಾಗತವೋ, ಉಷೆ ನಗುತ ನಸು ಚಾಚಿ ಕೈ ಚಾಚಿ ಕರೆದಿಹಳು, ಮದುವೆ ಮಂಟಪ ಬಾನು ಮುದ್ದು ರಾಮ. ವರಕವಿ ಬೇಂದ್ರೆ ಎಷ್ಟೊಂದು ಪದ್ಯಗಳಲ್ಲಿ ಈ ನಾವು ಅರುಣೋದಯವನ್ನು ವರ್ಣಿಸಿದ್ದಾರೆ. ಆ ಉಮರ್ ಖಯ್ಯಾಮನ ಭಾವಾನುವಾದ. ಏಳು ಚೆನ್ನ ಬೆಳಗಾಯಿತು ಅಣ್ಣ ಮೂಡಲವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾಣ ಬಣ್ಣ. ಅಬ್ಬ, ಹೀಗೆ <laughs> ಮುಂದುವರಿಯುತ್ತೆ. ಆಮೇಲೆ ಎದ್ದೊಡನೆ ಮೂಡಲಿನ ರವಿಯತ್ತ ಮೊಗಮಾಡು, ಒಂದಾಗು ಭಾವದಲ್ಲಿ ಆನಸುಕಿನಲ್ಲಿ, ದೊರೆತ ಈ ದಿನ ಭಾಗ್ಯ ನೆನೆದು ನೀ ಸುಖಿಯಾಗು, ಮಣಿಯೋ ಆ ದಿನ ಮಣಿಗೆ ಮುದ್ದು ರಾಮ. ಅದ್ಭುತ. ಇಲ್ಲಿ ಮಾತ್ರ ಗಾಯತ್ರಿ ಮಂತ್ರ ನೆನಪಾಗ್ತದ. ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಶ್ಚ ಧೀಮಿ, ಭರ್ಗೋ ದೇವಶ್ಚ ಧೀಮಹಿ. ಆ ಸೂರ್ಯದೇವನಿಗೆ ನಮಸ್ಕಾರದ, ಆ ಸೂರ್ಯದೇವನಿಗೆ ಪ್ರಾರ್ಥಿಸುವ, ಸೂರ್ಯದೇವನಿಂದ ನಮ್ಮ ಬುದ್ಧಿಶಕ್ತಿ ಹೃದಯ ಶಕ್ತಿಗಳನ್ನು ಆಶಿಸುವಂಥ ಪ್ರಾರ್ಥನಾ ಮಂತ್ರ ಶ್ರೀ ಗಾಯತ್ರಿ ಮಂತ್ರ. ಈ ಕಣಿವೆ, ಈ ಕಡಲು, ಈ ಬಾನು, ಈ ತಾರೆ, ಗಿರಿಮಾಲೆ ಗಂಗೋತ್ರಿ ಉದಿಸಿತೆಂದೆಂತೋ, ಯಾರಿತ್ತರೋ ನಭದಿ ಇಂಥ ಬೆರಗಿನ ಬಣ್ಣ, ಕಾಣದುದು ಇದೆಯಲ್ಲೋ, ಕಾಣದುದು ಇದೆಯಲ್ಲೋ. ಭಗವಂತ ಪರಮಾತ್ಮ ದೇವರು ಮುದ್ದು ರಾಮ. ಇಲ್ಲಿಗೆ ಇದೆ ಹಿಗ್ಗು ಮೊಗ್ಗಿನಲಿಯ ಈ ಎರಡನೆಯ ಪ್ರಕರಣ ಮುಗಿತು. ಇವತ್ತ ಮೂರನೆಯ ಪ್ರಕರಣ, ಈ ಏಳನೇ ಅವತಾರದಲ್ಲಿ ಮೂರನೆಯ ಪ್ರಕರಣ ಏನಿದು? ಇದರ ಶಿರೋನಾಮೆ ಏನು? ಮೌಲ್ಯ ನಿಜ ದಿಕ್ಸೂಚಿ. ಮೌಲ್ಯ ನಿಜ ದಿಕ್ಸೂಚಿ. ಅಬ್ಬಾ ಅಬ್ಬಾ, ಒಂದು ನೂರ ಎಂಬತ್ತೊಂಬತ್ತು ಚೌಪದಿಗಳಿವೆ. ಒಂದು ನೂರ ಎಂಬತ್ತೊಂಬತ್ತು ಚೌಪದಿಗಳಿದೆ. ಈ ಮೌಲ್ಯ ಅಂದ್ರೇನು? ಮೌಲ್ಯ ಸಂಸ್ಕೃತ ಶಬ್ದವೇ, ನಾಮಪದವೇ. ನಿಜ ಸ್ವಾಭಾವಿಕವಾಗಿ ಸತ್ಯ, ದಿಟ ಅಂತ ಅರ್ಥ ಆಗುತ್ತೆ. ದಿಕ್ಸೂಚಿ ಅಂದ್ರೆ ಏನನ್ನು ತಿಳಿಯಲು ಇರಬೇಕೋ ಅವು, ಅದು ಹಿಂದಕ್ಕೆ ಆ ಮೌಲ್ಯಕ್ಕೆ ಅರ್ಥವಾಗುತ್ತೆ ದಿಕ್ಸೂಚಿ ಅನ್ನುವ ಶಬ್ದ. ಮೌಲ್ಯ ಅಂದರೆ ಜೀವನದಲ್ಲಿ ಬೆಲೆಯುಳ್ಳದ್ದು ಯಾವುದೋ ಇದೆಯೋ ಅದು. ಜೀವನದಲ್ಲಿ ಬೆಲೆಯುಳ್ಳದ್ದು ಯಾವುದಿದೆಯೋ ಅದೇ ಒಂದು ಆದರ್ಶ ಅಂತಲೂ ಹಿಡಿಯಬಹುದು. ಸತ್ಯವಾಗಿರುವ ಆದರ್ಶ ಸಂಗತಿಗಳು ಮೌಲ್ಯ ಅಂತ ಹೇಳ್ಬೋದು. ಮೌಲ್ಯ ನಿಜ ದಿಕ್ಸೂಚಿ. ಎಂತೆಂಥ ಅದ್ಭುತವಾದ ವಿಷಯಗಳಿವೆ ರೀ ಈ ಒಂದು ನೂರ ಎಂಬತ್ತೊಂಬತ್ತು ಚೌಪದಿಗಳಲ್ಲಿ. ಏನೇನಿವೆ? ಆ ಯಾವ ರೀತಿ ಆ ಮೌಲ್ಯ ಇದೆ, ಹೇಗಿದೆ ಅಂಬುವುದರ ಬಗ್ಗೆ ಚೌಪದಿಗಳಿವೆ. ಆಮೇಲೆ ಆ ಮೌಲ್ಯದಿಂದ ದೊರಕುವಂತಹ ಪರಿಣಾಮಗಳ ಬಗ್ಗೆ ವಿವರಣೆ ಇದೆ ಪ್ರಾರಂಭದಲ್ಲಿ. ಆಮೇಲೆ ಬರುತ್ತೆ ನೋಡ್ರಿ ಕೊಡುಗೆ, ದಾನ, ಆಮೇಲೆ ಚಾರಿತ್ರ, ನಡತೆ, ಸಜ್ಜನಿಕೆ, ಮಾನವೀಯತೆ. ಕೊಡುಗೆ ದಾನದ ಬಗ್ಗೆ ಐವತ್ನಾಲ್ಕು ಚೌಪದಿಗಳಿವೆ. ಆಮೇಲೆ ಬರುತ್ತೆ ಕರುಣೆ, ದಯೆ. ಅಬ್ಬಾ, ಈ ಕರುಣೆ ದಯೆ ಬಗ್ಗೆ ಅರವತ್ತಾರು ಚೌಪದಿಗಳಿವೆ ರೀ, ಆಶ್ಚರ್ಯ. ಪ್ರೀತಿ ಒಂಬತ್ತು ಚೌಪದಿಗಳು. ಸರಳತೆ, ವಿನಯತೆ, ನಮ್ರತೆ, ಕ್ಷಮೆ, ತಾಳಿಕೆ, ಸಹನೆ, ಸಂಯಮ, ಸೌಜನ್ಯ, ಸಂತೃಪ್ತಿ. ಅಬ್ಬಾ ಅಬ್ಬಾ ಅಬ್ಬಾ.
ಇಷ್ಟೊಂದು ವಿಷಯಗಳ ತಿಳಿವನ್ನು ಪೂಜ್ಯರಾದ ಶಿವಪ್ಪನವರು ಈ ಚೌಪದಿಗಳಲ್ಲಿ ಹುದುಗಿಸಿದ್ದಾರೆ ಅನ್ನೋದಿಷ್ಟಿಗಿಂತ ತೆರೆದಿರಿಸಿದ್ದಾರೆ. ಪ್ರಾರಂಭ ಮಾಡುತ್ತೇನೆ ಓದಲಿಕ್ಕೆ. ಪಾವಿತ್ರ್ಯವಿಲ್ಲದಿರೆ ನೈತಿಕತೆ ಕುರುಹಿಲ್ಲ, ಈ ಜಗದಿ ದಿವ್ಯತೆಯ ಬಾಳಿನಾಧಾರ. ಬೆಳಕಿರದ ನೆಲೆಯಲ್ಲಿ ಮೌಲ್ಯ ಕತ್ತಲೆ ರೂಪ, ಮೌಲ್ಯ ನಿಜ ದಿಕ್ಸೂಚಿ ಮುದ್ದು ರಮ. ನೂರು ಹೊರೆ ತಾ ಹೊತ್ತು ನಗುತ ನಡೆವವ ಧೀರ, ಚಿಂತೆ ನೂರನು ಮರೆತು ನಲಿವವನೇ ಸಂತ. ಅಹಹ. ಸೋನೆಯಲಿ ಪರಹಿತಕ್ಕೆ ಕೊಡೆಯ ಹಿಡಿವವ ಕರುಣಿ, ಹಿರಿದೆಂಬುದೇ ಮೌಲ್ಯ ಮುದ್ದು ರಾಮ. ಸತ್ಯ ದಯ ತ್ಯಾಗದಲ್ಲಿ ಸಮೃದ್ಧಿ ಕಣಜವಿದೆ, ಮೌಲ್ಯ ತರುವದತಿ ತೇಜಸ್ಸು ವರ್ಚಸ್ಸು. ತೈಲ ಜ್ಯೋತಿಗೆ ಉಸಿರು, ಮನಸ್ಸು ಶಾಂತಿಗೆ ತವರು, ಒಳಿತಿನಾಗರ ಚಿತ್ತ ಮುದ್ದು ರಮ. ತಾಳಮೇಳವೇ ಇರಲಿ ಬಾಳ ಪಯಣವೇ ಇರಲಿ, ಶಿಸ್ತು ಬದ್ಧತೆ ಎಲ್ಲೋ ಇದೆ ಅಲ್ಲಿ ಸೌಖ್ಯ. ಶ್ರುತಿ ಇದ್ದರಿದೆಗಾಗ ಚಾರಿತ್ರವಿರೆ ಪ್ರಗತಿ, ಮೌಲ್ಯಬದ್ಧತೆ ಬದುಕು ಮುದ್ದು ರಮ. ಕೊಡುವವರಿಗಿದೆ ಸುಖ, ಕೊಡೋದು ಕೊಡೋದ್ರ ಬಗ್ಗೆ ಐವತ್ತೈದು ಚೌಪದಿಗಳು ಅದ್ಭುತವಾದದ್ದು. ಕೊಡುವವರಿಗಿರುವ ಸುಖ ಇರದು ಪಡೆವವರಲ್ಲಿ, ನಗದೆ ಲತೆ ಹೂ ಬಿಟ್ಟು ನಗದೆ ಹದಿ ಹ ನದಿ ಹರಿದು. ಕೊಟ್ಟವರೇ ಉಳಿದವರು ಮಿಕ್ಕವರು ಅತ್ತವರು, ನಗುತ ಕೊಡು ಕೊಡುತ ನಲಿ ಮುದ್ದು ರಾಮ. ಅಬ್ಬ ನಗುತ ಕೊಡು ಕೊಡುತ ನಲಿ ಮುದ್ದು ರಾಮ. ಬಚ್ಚಿಟ್ಟರೇನಿಲ್ಲ ನಾಳೆ ಅದು ಬರಿ ಮಣ್ಣು, ಕೊಟ್ಟರಲ್ಲವೇ ಎಂದು ಅದಕ್ಕೆ ಅತಿಶಕ್ತಿ. ಕೊಟ್ಟು ಬರಿದಾದವರೇ ಮಹಿಮರಾದರು ಜಗದಿ. ಅಬ್ಬಬ್ಬ. ಕೊಡುವಾತ ಕಲ್ಪತರು, ಕೊಡುವಾತ ಕಲ್ಪತರು ಮುನ್ ಮುದ್ದು ರಾಮ. ಹಿಂದು ಮುಂದೇನು ನೀ ನೋಡದೆಯೇ ಕೊಟ್ಟು ಬಿಡು, ಹರಿವ ನದಿ ಸಾಗುವುದೇ ನೋಡಿ ಅತ್ತಿತ್ತ. ಯಾರು ಕೊಡುವರೋ ಅವರೇ ಉಳಿಯುವರು ನೆನಪಿನಲಿ, ಕೊಡುಗೆ ಉತ್ತಮ ವರವೋ ಮುದ್ದು ರಾಮ.
ಕೊಡುವ ಸುಖ ಸಮೃದ್ಧಿ ಪಡೆವ ಹರುಷದಲ್ಲಿಲ್ಲ, ಕೊಡುಗೆ ಗಂಗೋತ್ರಿ ಪಡೆಯುಕೆ ಬಯಲ ತೊರೆ. ಕಡೆ ತನಕ ಕೊಡುತ್ತಲಿರು ಸಂತೋಷ ಕೂಡಿಕೆಗೆ, ಕುಡಿಸಿಗುರೋ ಈ ಕೊಡುಗೆ ಮುದ್ದು ರಾಮ. ಉಪಕಾರವೆಸಗಿದರೆ ಇದೆ ಶಾಂತಿ ಮನದಲ್ಲಿ, ಎಷ್ಟು ಸಾಧ್ಯವೋ ಅಷ್ಟು ಕೊಡುತ್ತಲಿರು ನಗುತ್ತಾ, ಎಷ್ಟು ಸಾಧ್ಯವೋ ಅಷ್ಟು ಕೊಡುತ್ತಲಿರು ನಗುತ್ತಾ. ಶಿಖಿಕರ್ಣರನ್ನು ಜಗ ನೆನೆಯುವುದು ಅನವರತ, ಆಗು ಕೊಡಗೈದಾನಿ ಮುದ್ದು ರಾಮ. ಪಡೆದವನ ನಗೆ ನೋಡಲಿಕ್ಕೆ ಕೊಟ್ಟು ನೀ ನೋಡು, ಅಹ ಕಮಲದಂತರಳುವುದು ನಿನ್ನ ಮುಖ ಆಗ. ಓಬೋ ಕೊಡುಗೆಯಲ್ಲೊಂದು ಅತಿ ಸುಖದ ಅನುಭವವಿದೆಯೋ, ಕೊಟ್ಟವರೇ ನಕ್ಕವರು ಮುದ್ದು ರಾಮ, ಕೊಟ್ಟವರೇ ನಕ್ಕವರು ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ ಮುಂದುವರಿಯುತ್ತಾನೆ. ನಮಸ್ಕಾರ.